ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಈ ದಿನ ತುಮಕೂರಿನಲ್ಲಿ ನಡೆದ KN ರಾಜಣ್ಣ ಅವರನ್ನ ಮತ್ತೆ ಸಚಿವರನ್ನಾಗಿ ಹಿಂಪಡಿಬೇಕು ಎಂದು DC ಆಫೀಸ್ ಸರ್ಕಲ್ನಲ್ಲಿ ಸುಮಾರು 5ರಿಂದ 6 ಸಾವಿರ ರಾಜಣ್ಣ ಅವರ ಅಭಿಮಾನಿಗಳು ಪ್ರತಿಭಟನೆ ಮಾಡಿದ್ದಾರೆ. ಪ್ರತಿಭಟನೆಯಲ್ಲಿ ಸಹಾಯಕ ಜಿಲ್ಲಾ ಅಧಿಕಾರಿಯವರಿಗೆ ಮನವಿ ಪತ್ರ ಸಲ್ಲಿಸಿ ಜನ ಮನವಿ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಹಾಯಕ ಜಿಲ್ಲಾ ಅಧಿಕಾರಿಯವರು ಜನರ ಮನವಿಯನ್ನ ಸ್ವೀಕರಿಸಿ ಮನವಿ ಪತ್ರವನ್ನ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಕಳಿಸ್ತೀವಿ ಎಂದು ಜನರ ಮುಂದೆ ಮಾತನಾಡಿದ್ದಾರೆ. ಸಿದ್ದರಾಮಯ್ಯ ಸಂಪುಟದಿಂದ ವಜಾಗೊಂಡ ಬಳಿಕ ರಾಜಣ್ಣ ಅಭಿಮಾನಿಗಳು ಈ ದಿನ ತುಮಕೂರು ಜಿಲ್ಲೆಯ ಮಧುಗಿರಿ ಪಟ್ಟಣವನ್ನ ಬಂದ್ ಮಾಡಿ ಪ್ರತಿಭಟಿಸಿದ್ರು. ಈ ಬೆನ್ನಲ್ಲೇ ರಾಜಣ್ಣ ಅಭಿಮಾನಿಗಳಿಗೆ ಸಾಮಾಜಿಕ ಜಾಲತಾಣದಲ್ಲಿ ಭಾವುಕ ಪತ್ರ ಬರೆದಿದ್ದಾರೆ. ಅಭಿಮಾನಿಗಳು ಪತ್ರದಲ್ಲಿ ರಾಜಣ್ಣ ಅವರನ್ನ ಮತ್ತೆ ಸಚಿವ ಸ್ಥಾನ ಕೊಡಬೇಕು ಅಂತ ಪತ್ರದಲ್ಲಿ ಬರೆದಿದ್ದಾರೆ. ರಾಜಣ್ಣ ಅವರು ರಾಜಕೀಯದಲ್ಲಿ ಮಧುಗಿರಿ ಕ್ಷೇತ್ರಕ್ಕೆ ಬೇಕೇ ಬೇಕು, ನಾವು ಅವರನ್ನ ಬಿಟ್ಟು ಕೊಡುವುದಿಲ್ಲ ಎಂದು ಮಹಿಳೆಯರು ರೋಡಲ್ಲಿ ಕೂತು ಆಕ್ರೋಶ ವ್ಯಕ್ತಪಡಿಸಿ ಗೋಳಾಟ ಮಾಡಿ ಕಣ್ಣೀರಿಟ್ಟು ಪ್ರತಿಭಟಿಸಿದ್ರು. ರಾಜಣ್ಣ ಅವರಿಗೆ ಮತ್ತೆ ಸಚಿವ ಸ್ಥಾನ ವಾಪಸ್ ಕೊಡಲಿಲ್ಲ ಅಂದಲ್ಲಿ ಮತ್ತೆ congress ಸರ್ಕಾರ ತುಮಕೂರಲ್ಲಿ ಬರೋದಿಲ್ಲ, ನಾವು ಯಾರು ಕೂಡ ವೋಟ್ ಹಾಕೋದಿಲ್ಲ ಅಂತ ರಾಜಣ್ಣ ಅವರ ಅಭಿಮಾನಿಗಳು ಪ್ರತಿಭಟನೆಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಹಾಗೆ ನಾವು ಕೊಟ್ಟಿರುವ ಮನವಿಗೆ ಪುರಸ್ಕಾರ ಮಾಡಿ ಮತ್ತೆ ರಾಜಣ್ಣ ಅವರಿಗೆ ಸಚಿವ ಸ್ಥಾನ ವಾಪಸ್ ಕೊಡದೇ ಇದ್ದಲ್ಲಿ ಇನ್ನು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ತುಮಕೂರಿನ ಜನತೆ ಪ್ರತಿಪಾದಿಸಿದ್ದಾರೆ. ಮುಂದೆ ನೋಡೋಣ ರಾಜ್ಯದ ಮುಖ್ಯಮಂತ್ರಿಯಾದ ಮಾನ್ಯ ಸಿದ್ದರಾಮಯ್ಯ ಏನು ತೀರ್ಮಾನ ಮಾಡ್ತಾರೆ ಅಂತ ಜನ ಕಾದು ನೋಡ್ತಾ ಇದ್ದಾರೆ. ಜಿ ಅಶ್ವಥ್, ತುಮಕೂರು.
ದಯವಿಟ್ಟು ಇಡೀ ನಮ್ಮ ರಾಜ್ಯಕ್ಕೆ ಹಿಂದುಳಿದ
ನಮ್ ಕಣ್ಣಲ್ಲಿ ಇವತ್ತು ರಕ್ತ ಬರ್ತೈತೆ. ನಮ್ಗೆ ಕಣ್ಣಲ್ಲಿ ನೀರ್ ಬರ್ತಾ ಇಲ್ಲ, ನಮ್ಗೆ ರಕ್ತ ಬರ್ತೈತೆ. ಯಾಕೆ ಅಂದ್ರೆ ತುಂಬಾ ಸಂಘರ್ಷ ಮಾಡಿ ತುಂಬಾ ಕಷ್ಟದಿಂದ ಮೇಲ್ಕೊಂಡವ್ರು ಅವರು. ತುಂಬಾ ಕಷ್ಟಪಟ್ಟು ಮೇಲ್ಕೊಂಡು ಇವತ್ತು ಬಡ ಜನಕ್ಕೆ ಸಹಾಯ ಮಾಡ್ತಾರೆ ಅವ್ರು KN ಇವತ್ತು. ಅವತ್ತು ಅವ್ರನ್ನ ತುಮಕೂರಿನಿಂದ ಇಳಿಸಿದ್ದಾರೆ ಅಂದ್ರೆ ನಮ್ ಕಣ್ಣಲ್ಲಿ ರಕ್ತ ಬರ್ತೈತೆ. ನಮ್ಗೆ ನ್ಯಾಯ ಬೇಕೇ ಬೇಕು, ನಮ್ಗೆ ಬೇಕೇ ಬೇಕು, ನ್ಯಾಯ ಬೇಕೇ ಬೇಕು. ನಾವಂತೂ ನ್ಯಾಯ ಕೊಡೋವರೆಗೂ ಹೋರಾಟ ನಿಲ್ಸೋದಿಲ್ಲ. ನಮ್ಗೆ ಬೇಕೇ ಬೇಕು, ನ್ಯಾಯ ಬೇಕೇ ಬೇಕು ನಮ್ಗೆ.
ನಿಮಿಷ, DC ಅವ್ರು ಬಂದವ್ರೆ, ನಾವು ಇಷ್ಟು ಜನ ಬಂದಿದ್ದೀವಿ. ಒಂದ್ ನಿಮಿಷ ತಡೀರಿ, ಅನ್ಯಾಯ ಆಗೈತೆ, ಅನ್ಯಾಯ ಏನಂತ ಹೇಳ್ತಾ ಇದ್ದೀವಿ. ಒಂದ್ ನಿಮಿಷ, DC ಅವ್ರು ನಮಗೋಸ್ಕರ ಬಂದವ್ರೆ. congress पार्टी का परचम अगर लहरा रहा है तो हमारे KN राजन्ना साहब और सिद्धरामैया जी और इनके साथी, जिनकी वजह से आज कर्नाटक के अंदर congress का परचम लहरा रहा है।
लिहाजा आपसे दरखास्त है कि आप बड़े समझदार हैं, आप सारे हिंदुस्तान के अंदर चलने फिरने वाले हैं, हिंदुस्तान के हर नायक को देखने वाले हैं। इनकी ताकत भी आप देखिए। और ये जो है आपके दादी इंदिरा गांधी जी के जमाने से हमारे जिले के अंदर congress का परचम लहरा कर है। लिहाजा इनकी बात में गलती नहीं आएगी। आप हमें बुला लीजिए, इनकी बात को हम आपको ट्रांसलेट कर कर बताएंगे। इन्होंने congress के लिए, congress को होने वाले नुकसान के लिए, उसकी हिफाजत के लिए वो बात अपने ऊपर डाला है, ये हमारी गलती है बोलकर इन्होंने कहा है। तो लिहाजा आपसे हम हाथ जोड़कर विनती करते हैं, congress के हमारे जितने बड़े नेता हैं, आप सबसे विनती इसलिए करते हैं, कर्नाटक के अंदर congress बचाने के लिए आप हमारे KNR साहब को इसी बात को कहते हुए मेरी बात खत्म करता हूं।
Thank you sir. ದಯಮಾಡಿ ಬೋಲೋ ಭಾರತ್ ಮಾತಾ ಕಿ, KN ರಾಜಣ್ಣ ಕಿ, ಬೋಲೋ ಭಾರತ್ ಮಾತಾ ಕಿ. ನೋಡಿ, ನಿಮ್ಮೆಲ್ಲರ ಪರವಾಗಿ ಇವತ್ತಿನ ರ್ಯಾಲಿಯಲ್ಲಿ ಭಾಗವಹಿಸಿರ್ತಕ್ಕಂಥ ತುಮಕೂರು ಜಿಲ್ಲೆ ಎಲ್ಲ KN ರಾಜಣ್ಣ ಅಭಿಮಾನಿಗಳ ಪರವಾಗಿ ನಾವು ಈ ಒಂದು ಮೆಮೊರಂಡಮ್ನ ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಪರವಾಗಿ ADC ಅವರು ಬಂದಿದ್ದಾರೆ, ಅವ್ರಿಗೆ ನಾವು ಈ ಒಂದು ಕೊಡೋದ್ರ ಮುಖಾಂತರ ಅವ್ರಿಗೆ ಮತ್ತೆ ಅವರಿಗೆ ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡಬೇಕಂತ ಒಂದು ಮನವಿಯನ್ನು ಸಲ್ಲಿಸ್ತೇವೆ. ನಿಮ್ಮೆಲ್ಲರ ಮುಖಾಂತರ ಅದನ್ನು ನಾನು ಓದ್ಲಿಕ್ಕೆ ಇಷ್ಟಪಡ್ತೇನೆ. ಮಾನ್ಯ ಜಿಲ್ಲಾಧಿಕಾರಿಗಳು ತುಮಕೂರು ಜಿಲ್ಲೆ ತುಮಕೂರು, ಮಾನ್ಯ ತುಮಕೂರು ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಶ್ರೀ KN ರಾಜಣ್ಣರವರು ಮಧುಗಿರಿಯ ಸಾಮಾನ್ಯ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 35,500ಕ್ಕೂ ಹೆಚ್ಚು ಮತದಿಂದ ಗೆಲುವು ಸಾಧಿಸಿ ಜಿಲ್ಲೆಯಲ್ಲಿ ಅಧಿಕ ಅಂತರದ ಮತ ಪಡೆದು ರಾಜ್ಯದ ಸಹಕಾರ ಸಚಿವರಾಗಿ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿದ್ದು, ನೇರ ನಡೆ ನುಡಿ ಪ್ರಾಮಾಣಿಕತೆ, ನಿಷ್ಠಾವಂತ ಹಾಗೂ ಅಪಾರ ಜನ ಬೆಂಬಲ ಹೊಂದಿರುವ ನಿಷ್ಕಲ್ಮಶ ಮನಸ್ಸಿನ ನಾಯಕ. ಹಾಸನ ಉಸ್ತುವಾರಿ ಸಚಿವರಾಗಿ ನಗರಸಭೆಯನ್ನು ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೆ ಏರಿಸಲು ಶ್ರಮವಹಿಸಿದ್ದಾರೆ. ಅಲ್ಲದೆ 30 ವರ್ಷಗಳ ನಂತರ ಲೋಕಸಭಾ ಸದಸ್ಯರನ್ನು ಗೆಲ್ಲಿಸಿಕೊಂಡು ಬರುವಲ್ಲಿ ಅಗ್ರಗಣ್ಯರ ಹಲವು ಬಾರಿ ಮುಖ್ಯಮಂತ್ರಿಗಳನ್ನು ಹಾಸನಕ್ಕೆ ಕರೆದುಕೊಂಡು ಹೋಗಿ ಸಾವಿರಾರು ಕೋಟಿ ರು ವೆಚ್ಚದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡಿದ್ದಾರೆ. ಹಾಸನಾಂಬ ಜಾತ್ರಾ ಮಹೋತ್ಸವವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ ಉತ್ಸಾಹಕ್ಕೆ ಮೆರುಗು ತಂದುಕೊಟ್ಟ ಇಡೀ ರಾಜ್ಯವೇ ತಿರುಗಿ ನೋಡುವ ಹಾಗೆ ಮಾಡಿದ್ದಾರೆ. ಎಲ್ಲ ಜಾತಿಯಲ್ಲಿರುವ ಬಡವರು, ಶೋಷಿತರು, ಅಸಹಾಯಕರು, ಜನರ ಏಳಿಗೆಯ ಕಷ್ಟಗಳಿಗೆ ಸ್ಪಂದಿಸಿ ಸಮಾಜದ ಮುಖ್ಯವಾಹಿನಿಗೆ ಕರೆತರುತ್ತಿರುವ ನಾಯಕರುಗಳಲ್ಲಿ ಮುಂಚೂಣಿಯಾಗಿ ನಿಲ್ಲುತ್ತಾರೆ. ವಿದ್ಯಾರ್ಥಿಗಳು ಶಿಕ್ಷಣಕ್ಕೆ ಅತಿ ಹೆಚ್ಚು ಮಹತ್ವವನ್ನು ನೀಡುತ್ತಿರುವ ರಾಜಕಾರಣಿಗಳಲ್ಲಿ ಮೊದಲನೆಯವರಾಗಿ ನಿಲ್ಲುತ್ತಾರೆ. ಹಾಗೂ ಅದೆಷ್ಟೋ ಬಡ ಮಕ್ಕಳ ಶಿಕ್ಷಣಕ್ಕೆ ಈಗಲೂ ನೆರವಾಗುತ್ತಿರುವ ರಾಜಣ್ಣರವರು ಶ್ರೀ ಸಿದ್ದರಾಮಯ್ಯನವರ ಭಾಗ್ಯಗಳಲ್ಲಿ ಒಂದಾದ ಶಿವಭಾಗ್ಯದ ರೂವಾರಿಗಳು ಕೂಡ ಇವರೇ ಆಗಿರುತ್ತಾರೆ.
ಸಹಕಾರ ಸಚಿವರಾಗಿ ಅವರ ಸೇವೆ ಅಪಾರ. ಇನ್ನು ಕೆಲವೇ ದಿನಗಳಲ್ಲಿ ಸಹಕಾರ ಕಾಯ್ದೆ ತಿದ್ದುಪಡಿಯೊಂದಿಗೆ ಸಹಕಾರ ಕ್ಷೇತ್ರವನ್ನು ಪಾರದರ್ಶಕ, ಭ್ರಷ್ಟಾಚಾರ ರಹಿತವರನ್ನಾಗಿಸಿ ಇಲಾಖೆಯನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಗುರಿಯನ್ನು ಹೊಂದಿದ್ದರು. ತುಮಕೂರು ಜಿಲ್ಲೆಯಲ್ಲಿ ತನ್ನದೇ ಆದ ಪ್ರಭಾವ ಹೊಂದಿರುವ ಹಾಗೂ ತುಮಕೂರಿನ ದೇವರಾಜು ಅರಸು ಎಂದೇ ಖ್ಯಾತಿ ಪಡೆದಿರುವ ಶ್ರೀ KN ರಾಜಣ್ಣ ಅವರ ಏಳಿಗೆ ಸಹಿಸದ ಕೆಲವು ಮೀರ್ಸಾಧಿಕಗಳು ಕುತಂತ್ರಕ್ಕೆ ಇಂದು ಬಲಿಯಾಗಿದ್ದಾರೆ. ರಾಜಣ್ಣನವರಿಗೆ ಮೊನ್ನೆ ಸಿದ್ದರಾಮಯ್ಯನವರು ಮೇಲಿರುವ ನಿಷ್ಠೆ ಹಾಗೂ ಎಂತಹ ಸಂದರ್ಭದಲ್ಲಿ ಆಗಲಿ ಅವರನ್ನು ಬೆಂಬಲಿಸುತ್ತಾ ಅವರನ್ನು ಮಟ್ಟ ಹಾಕಲೇಬೇಕೆಂಬ ಕಾಣದ ಕೈಗಳು ಒತ್ತಡಕ್ಕೆ ಮಣಿದು ಹೈಕಮಾಂಡ್ ಸಚಿವ ಸಂಪುಟದಿಂದ ಕೈ ಬಿಟ್ಟಿರುವುದು ಇಡೀ ಅಹಿಂದ ಹಾಗೂ ಎಲ್ಲ ಸಮುದಾಯಗಳ ಬಡವರ, ನಿರ್ಗತಿಕರ, ಅಸಹಾಯಕರ ಮಾಡಿದ ಘನಘೋರವ ಅವಮಾನವಾಗಿದೆ. ಸಿದ್ದರಾಮಯ್ಯನವರು ಅತ್ಯಾಪ್ತರು ಮತ್ತು ಎಂಥ ಸಂದರ್ಭದಲ್ಲಿ ಆಗಲಿ ಸಿದ್ದರಾಮಯ್ಯನವರಿಗೆ ನೇರ ಎದೆ ಕೊಟ್ಟು ನಿಲ್ಲುತ್ತಿದ್ದ KN ರಾಜಣ್ಣನವರನ್ನು ಕುತಂತ್ರದಿಂದ ಮುಗಿಸಲು ಕೆಲವರು ಪ್ರಯತ್ನ ಪಡುತ್ತಿದ್ದಾರೆ. ಆದರೂ ಒಂದು ಭಾಗವೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ. ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಲು ಪ್ರಯತ್ನಿಸುತ್ತಿರುವ ಅವಕಾಶವಾದಿಗಳು ಅವರ ಆಪ್ತರನ್ನು ಟಾರ್ಗೆಟ್ ಮಾಡುತ್ತಿರುವುದು ವಿಪರ್ಯಾಸ. ರಾಜ್ಯದಲ್ಲೇ ವಾಲ್ಮೀಕಿ ಸಮುದಾಯದ ಮೂವರು ಸಚಿವರುಗಳಲ್ಲಿ ಈಗಾಗಲೇ ಇಬ್ಬರು ಸಚಿವರನ್ನು ಸಚಿವ ಸಂಪುಟದಿಂದ ಕೈಬಿಟ್ಟಿದ್ದು ಇದು ವಾಲ್ಮೀಕಿ ಸಮುದಾಯಕ್ಕೆ ಮಾಡಿರುವ ದೊಡ್ಡ ಅನ್ಯಾಯ ಆಗಿದೆ. ರಾಜ್ಯದ ಎಲ್ಲ ಜಾತಿಯಲ್ಲಿರುವ ಬಡವರ, ಶೋಷಿತರ ಧ್ವನಿಯಾಗಿದ್ದ KN ರಾಜಣ್ಣ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ವಜಾ ಮಾಡಿರುವುದನ್ನು ಹಿಂಪಡೆದು ಮಾನ್ಯ KN ರಾಜಣ್ಣನವರನ್ನು ಸಂಪುಟದಲ್ಲಿ ಮುಂದುವರಿಸಲು ಈ ಮೂಲಕ ವಿನಂತಿಸಿಕೊಳ್ಳಲಿದೆ. ಈ ಪ್ರತಿಯನ್ನು ಕೂಡ ಕೆಪಿಸಿಸಿ ಅಧ್ಯಕ್ಷರಾದಂತಹ ಸನ್ಮಾನ್ಯ DK Shivakumar ಅವರಿಗೂ, ಅದೇ ರೀತಿ AICC ಅಧ್ಯಕ್ಷರಾದಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ಸಲ್ಲಿಸುತ್ತಾ, ನಿಮ್ಮೆಲ್ಲರ ಪರವಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ನಿರ್ದೇಶಕರುಗಳು, ಹಾಲು ಒಕ್ಕೂಟದ ನಿರ್ದೇಶಕರುಗಳು, ಪುರಸಭೆಯ ಅಧ್ಯಕ್ಷರು, ಪುರಸಭಾ ಸದಸ್ಯರುಗಳು, ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಮೆಂಬರ್ಗಳು, ಮತ್ತೆ ಪ್ರಜಾಪ್ರಭುತ್ವ ನಾಗಣ್ಣನವರು, ಅಹಿಂದ ಮುಖಂಡರಾದಂತಹ ನಮ್ಮ ಕುಮಾರ್ ಅವರು, ಧನ್ಯಕುಮಾರ್ ಅವರು, ಎಲ್ಲರೂ ಕೂಡ ಎಲ್ಲರ ಸಮ್ಮುಖದಲ್ಲಿ ನಿಮ್ಮೆಲ್ಲರ ಪರವಾಗಿ ನಾಗಣ್ಣನವರು ಅವರಿಗೆ ಸಲ್ಲಿಸಬೇಕು ಅಂತೇಳಿ ನಿಮ್ಮೆಲ್ಲರ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ. KNR ಮತ್ತು RR ಅಭಿಮಾನಿಗಳು ಎಲ್ಲರೂ ಕೂಡ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ರಾಜಣ್ಣ ಕಿ, ಬೋಲೋ ಭಾರತ್ ಮಾತಾ ಕಿ, ರಾಜಣ್ಣನವರಿಗೆ, ರಾಜಣ್ಣನವರಿಗೆ. ಈ ಕಾರ್ಯಕ್ರಮ ಭಾಗವಹಿಸಿರ್ತಕ್ಕಂಥ ನಿಮ್ಮೆಲ್ಲರೂ ಕೂಡ ನಾನು ಅಭಿನಂದನೆ ಹೇಳ್ತೇನೆ. ನಿಮ್ಮೆಲ್ಲರ ಉದ್ದೇಶ ನಮ್ಮ ADC ಸಾಹೇಬರು ಮಾತಾಡ್ತಾರೆ.
ಇವತ್ತಿನ ದಿನ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ತಾವೆಲ್ಲರೂ ಸೇರಿ ಇದುವರೆಗೆ ತಾವೇನು ತಮ್ಮ ಮನವಿಯಲ್ಲಿ ವಿಷಯಗಳನ್ನು ಓದಿದ್ದೀರಾ, ಓದಿ ನನಗೆ ಮನವಿಯನ್ನು ಸಲ್ಲಿಸಿದ್ದೀರಾ. ಈ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಅವರಿಗೆ ಕಳಿಸ್ಕೊಡ್ತೀನಿ ಅಂತೇಳಿ ಈ ಮೂಲಕ ಹೇಳಬಯಸ್ತೇನೆ.